ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎರಡು ಉಪನ್ಯಾಸಕರು ಸ್ನೇಹಿತನಿಂದ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರವನ್ನು ಮಾಡಲಾಗಿದೆ. ವಿಡಿಯೋ ಇದೆ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ರೇಪನ್ನು ಮಾಡಿರುವಂಥ ಘಟನೆ ನಡೆದಿರೋದು. ಕಾಲೇಜು ವಿದ್ಯಾರ್ಥಿನಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಅತ್ಯಾಚಾರ ಎಸಗಿದ್ದ ಭೌತಶಾಸ್ತ್ರ, ಜೀವಶಾಸ್ತ್ರ ಎನ್ನ ಉಪನ್ಯಾಸಕರು ಹಾಗೂ ಬೆಂಗಳೂರಿನ ಮಾರತ್ತಹಳ್ಳಿ ಠಾಣೆಯಲ್ಲಿ ಈ ಉಪನ್ಯಾಸಕರ ಸ್ನೇಹಿತನನ್ನು ಸೇರಿಸಿ ಒಟ್ಟು 3 ಜನರನ್ನು ಬಂಧಿಸಿದ್ದಾರೆ. ದಕ್ಷಿಣ ಕನ್ನಡದ ಪ್ರತಿಷ್ಠಿತ ಕಾಲೇಜು ಒಂದರ ಭೌತಶಾಸ್ತ್ರ ಉಪನ್ಯಾಸಕ ನರೇಂದ್ರ 32 ವರ್ಷ, ಅದೇ ಕಾಲೇಜಿನ ಜೀವ ರಸಾಯನಶಾಸ್ತ್ರ ಉಪನ್ಯಾಸಕ ಸಂದೀಪ್ 41 ವರ್ಷ ಹಾಗೂ ನರೇಂದ್ರನ ಸ್ನೇಹಿತನಾಗಿರುವಂಥ ರಿಯಲ್ ಎಸ್ಟೇಟ್ ಉದ್ಯಮಿ Anoop 33 ವರ್ಷ. ಸೊ ಇವರು ಬಂಧಿತರು. ಸಂತ್ರಸ್ತೆ ನೀಡಿದಂಥ ದೂರಿನ ಮೇರೆಗೆ ಮೂವರನ್ನ ಬಂಧಿಸಿ ಪರಪ್ಪನ ಅಗ್ರಹಾರ ಜೈಲಿಗೆ ಪೊಲೀಸರು ಇದೀಗ ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಕಾಮಾಂಧರು ಯಾವ ರೀತಿಯಾಗಿ ಅಟ್ಟಹಾಸ ಮೆರೆದ್ರು, ಮೂವರು ಹೇಗೆ ಕಾಲೇಜು ಯುವತಿಯನ್ನ ಬಳಸಿಕೊಂಡ್ರು, ಅತ್ಯಾಚಾರ ಮಾಡಿದ್ರು ಅಂತಂದ್ರೆ, ದಕ್ಷಿಣ ಕನ್ನಡದಲ್ಲಿ ಭೌತಶಾಸ್ತ್ರ, ಜೀವ ರಸಾಯನಶಾಸ್ತ್ರವನ್ನ ಬೋಧಿಸ್ತಿದ್ದಂಥ ಉಪನ್ಯಾಸಕರು ಇವರು. ನೋಟ್ಸ್ ಕೊಡ್ತೀನಿ ಅಂತ ವಿದ್ಯಾರ್ಥಿಯನ್ನ ಬೆಂಗಳೂರಿಗೆ ಕರೆಸ್ಕೊಂಡಿದ್ದ ಭೌತಶಾಸ್ತ್ರ ಬೋಧಕ ಅಲ್ಲಿ ಅತ್ಯಾಚಾರ ಮಾಡಿರೋದು. ನೋಟ್ಸ್ ಕೊಡೋದಕ್ಕೆ ಬೆಂಗಳೂರಿಗೆ ಕರೆಸ್ಕೊಂಡಿರೋದು ದಕ್ಷಿಣ ಕನ್ನಡದಿಂದ. ಈ ವಿಷಯವನ್ನ ತಿಳಿದ ಉಪನ್ಯಾಸಕನ ಸ್ನೇಹಿತನಿಂದ ವಿದ್ಯಾರ್ಥಿನಿಗೆ ಬ್ಲ್ಯಾಕ್ ಮೇಲ್ ಮಾಡಲಾಗಿದೆ. ನಿನ್ನ ವಿಡಿಯೋ ಇದೆ, ಹಾಗಿದೆ, ಹೀಗಿದೆ ಅಂತ ಹೇಳಿ ಅದೇ ಕೋಣೆಗೆ ಕರೆಸಿ ದೌರ್ಜನ್ಯ ಮಾಡಲಾಗಿದೆ. ಮತ್ತೊಬ್ಬ ಉಪನ್ಯಾಸಕನಿಂದ ವಿಡಿಯೋ ಇದೆ ಅಂತ ಬೆದರಿಕೆ ಮೆಸೇಜ್ ಮಾಡಿ ಆತನಿಂದಲೂ ಕೂಡ ರೇಪ್ ಮಾಡಲಾಗಿದೆ. ಸೊ ಆಕೆ ಪೋಷಕರ ಬಳಿ ಹೇಳ್ಕೊಂಡಿದ್ದಾಳೆ, ಹೀಗೀಗಾಗಿದೆ, ನನಗೆ ಈ ಥರ ಅನ್ಯಾಯ ಮಾಡಿದ್ದಾರೆ ಅಂತ. ಅದಾದ್ಮೇಲೆ ಕಂಪ್ಲೇಂಟ್ ಆಗಿದೆ. ಈಗ ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ದಾರೆ.